ಇದೆ ಕಾಳಿ ರೋಡ್ ಹೋಗ್ತದೆ ಸರ್. ಸ್ಕೂಲಲ್ಲಿ ರೋಡ್ ಪೂರ್ಣ ಕೆಟ್ಟಿದೆ ಸರ್. ಇದು ಒಂದು ದೀಡ್ ತಿಂಗಳಾಯ್ತು ಸರ್, ಇನ್ನೂ ತನಕ ರೋಡ್ ರಿಪೇರಿ ಮಾಡಿಲ್ಲ. ಸಣ್ಣ ಸಣ್ಣ ಮಕ್ಕಳು ಇರುವಾಗ ಬರುವಾಗ ಅವ್ರಿಗೆ ಹೋಗಿ ಬರುತ್ತೆ, ಪಾಲಕರು ಬಂದು ಬಿಡುವಾಗ ಗಾಡಿ ಎಲ್ಲ ಟ್ರಾಫಿಕ್ ಆಗ್ತಾ ಇದೆ.
खड्डा आहे, इथं खूप प्रॉब्लेम होत राहतंय, पाणी साचत राहतंय खड्ड्यामध्ये, यायला जायला प्रॉब्लेम होत राहतंय.
Belagavi ನಗರವು ದಿನದಿಂದ ದಿನ ಸ್ಮಾರ್ಟ್ ಸಿಟಿ ಎಂಬ ಹೆಸರಿನಲ್ಲಿ ಮುನ್ನಡೆಯುತ್ತಿದೆ. ಆದರೆ ಈ ನಗರ ನಿಜವಾಗಿಯೂ ಸ್ಮಾರ್ಟ್ ಸಿಟಿ ಆಗುತ್ತಿದೆ ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆಯಾಗಿ ನಿಂತಿದೆ. ಏಕೆಂದರೆ ನಗರದ ಕೆಲವು ಭಾಗಗಳಲ್ಲಿ ಇಂದಿಗೂ ಮೂಲಭೂತ ಸೌಕರ್ಯಗಳ ಕೊರತೆ ಸ್ಪಷ್ಟವಾಗಿ ಕಂಡುಬರುತ್ತಿದೆ. ಇಂಥದ್ದೇ ಒಂದು ಗಂಭೀರ ಸಮಸ್ಯೆ ಬೆಳಕಿಗೆ ಬಂದಿದೆ. ಅದು ಕಾಳಿ ಅಮ್ರಾಯ್ ಪ್ರದೇಶದಲ್ಲಿನ ಮಹಿಳಾ ವಿದ್ಯಾಲಯದತ್ತ ಹೋಗುವ ರಸ್ತೆ. ಈ ರಸ್ತೆಯಲ್ಲಿ ಕೆಲವು ದಿನಗಳ ಹಿಂದೆ ಕಾಮಗಾರಿ ಆರಂಭವಾದರೂ ಅದನ್ನು ಅರ್ಧ ರಸ್ತೆಯಲ್ಲಿ ನಿಲ್ಲಿಸಿ ಬಿಟ್ಟಿದ್ದಾರೆ. ಪರಿಣಾಮವಾಗಿ ಈ ರಸ್ತೆ ಮಧ್ಯೆ ಒಂದು ದೊಡ್ಡ ಗುಂಡಿ ಉಂಟಾಗಿದೆ. ಈ ಗುಂಡಿಗೆ ತಾತ್ಕಾಲಿಕವಾಗಿ ಕೆಲ ಫೀವರ್ ಬ್ಲಾಕ್ಗಳನ್ನು ಹಾಕಲಾಗಿದೆ. ಆದರೆ ಅವು ಸಂಪೂರ್ಣವಾಗಿ ಸುರಕ್ಷಿತವಲ್ಲ. ಈ ರಸ್ತೆಯಲ್ಲಿ ಪ್ರತಿದಿನ ನೂರಾರು ವಿದ್ಯಾರ್ಥಿಗಳು ಮತ್ತು ಪಾಲಕರು ಶಾಲೆಗೆ ಹೋಗಿ ಬರುತ್ತಾರೆ. ಈ ಗುಂಡಿಯಿಂದಾಗಿ ಅವರಿಗೆ ಪ್ರತಿದಿನ ತೊಂದರೆಯನ್ನು ಎದುರಿಸಬೇಕಾಗುತ್ತದೆ. ವಿಶೇಷವಾಗಿ ರಿಕ್ಷಾ ಚಾಲಕರಿಗೆ ಈ ರಸ್ತೆಯಲ್ಲಿ ದೊಡ್ಡ ಕಸರತ್ತನ್ನೇ ಮಾಡಬೇಕಾಗುತ್ತದೆ. ಹಲವಾರು ಬಾರಿ ರಿಕ್ಷಾಗಳು ಈ ಗುಂಡಿಗೆ ಸಿಕ್ಕಿ ಹಾಕಿಕೊಂಡಿರುವ ಘಟನೆ ನಡೆದಿವೆ. ಇದರ ಪರಿಣಾಮವಾಗಿ ವಾಹನ ಸಂಚಾರಕ್ಕೆ ತೀವ್ರ ಅಡ್ಡಿ ಉಂಟಾಗುತ್ತಿದೆ. ಈ ಮಧ್ಯೆ ಬಾಲಕರು ನಡೆದುಕೊಂಡು ಹೋಗುವಾಗ ಈ ಮಧ್ಯೆ ಬಾಲಕರು ನಡೆದುಕೊಂಡು ಹೋಗುವಾಗ ಒಂದು ರಿಕ್ಷಾ ತಡೆ ತಪ್ಪಿ ದೊಡ್ಡ ಅಪಘಾತ ಸಂಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಪ್ರದೇಶದ ರಿಕ್ಷಾ ಚಾಲಕರು ಮತ್ತು ಪಾಲಕರು ಸ್ಪಷ್ಟವಾಗಿ ಹೇಳಿರುವಂತೆ ಈ ರಸ್ತೆ ಬಗ್ಗೆ ಆಡಳಿತ ಇಲಾಖೆ ತುಂಬಾ ದಿನಗಳಿಂದ ದುರ್ಲಕ್ಷ್ಯ ವಹಿಸಿದೆ. ಅವರು ಹೇಳಿದ್ದು, ರಸ್ತೆ ಸಮಯಕ್ಕೆ ಸರಿಯಾಗಿ ಮತ್ತು ಸಮರ್ಪಕವಾಗಿ ಮರು ಈ ಸಮಸ್ಯೆಯೇ ಉಂಟಾಗುತ್ತಿರಲಿಲ್ಲ.
गाड्या गाड्या अडकायला मुला हे खड्डा खरं म्हणजे तिने प्रशासनाने करायला पाहिजे होतं, कारण हे खड्ड्यामुळे भरपूर गाड्या अडकायल्यात पण आणि शाळेची रिक्षा पण जायला यायला त्रास व्हायला आहे.
मुलं जात असतात. तुम्हाला काय वाटतंय?
आणि मेन म्हटलं तर ले लेडीज लोकांना गाडी आणताना फार त्रास होतो आहे, कारण लहान मुलं असतात, मुलांना घेऊन येताना फार त्रास होतो आहे. त्याच्यामुळे ते हां प्रशासनाने ते लवकरात लवकर करून द्यावं.
ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಈ ರಸ್ತೆಯನ್ನು ತ್ವರಿತವಾಗಿ ದುರಸ್ತಿ ಮಾಡುವುದು ಅತ್ಯಂತ ಅಗತ್ಯವಾಗಿದೆ ಎಂಬುದು ಸ್ಥಳೀಯರ ಒಕ್ಕೂಟ ಒತ್ತಾಯವಾಗಿದೆ.
ಸರ್, ಇದು ಕಾಳಿ ಅಂಬ್ರದಾಗಿಲ್ಲಿ ರೋಡ್ ಹೋಗ್ತದೆ ಸರ್, ಸ್ಕೂಲ್ಗಲ್ಲಿ ಮ್ಯಾಗಲ್ಲಿ ರೋಡ್ ಪೂರ್ಣ ಕೆಟ್ಟಿದೆ ಸರ್. ಇದು ಒಂದು ದೀಡ್ ತಿಂಗಳಾಯ್ತು ಸರ್, ಇನ್ನೂ ತನಕ ರೋಡ್ ರಿಪೇರಿ ಮಾಡಿಲ್ಲ. ಮಳೆ ಒಳಗೆ ನಿನ್ನ ನೀರು ನಿಂದಿರ್ತದ್ರಿ. ಈಗ ನಾನು ಆಟೋ ಅಡ್ಡ ನಿಂತು ಬಿಟ್ಟಿದ್ರಿ, ಟೈಲ್ಸ್ ಎಲ್ಲ ಎದ್ದು ನಿಂದಿರ್ತಾವ್ರಿ ಸರ್. ಇವು ಇವೆಲ್ಲ ಏನ್ ಟೈಲ್ಸ್ ಇದಾವಲ್ರಿ, ಇವು ಹೇಳ್ತಾವ್ರಿ, ಹಿಂಗೆಲ್ಲ ಹೇಳ್ತಾವ್ರಿ. ಎಲ್ಲ ಬರ್ರಿ, ಎಲ್ಲ ಪೂರ ಗಟ್ರ ಎಲ್ಲ ಪೂರ ಒಡೆದಿದ್ದದ್ರಿ. ಆ ಕಡೆ ಗಾಡಿ ಅಡ್ಡಿದಾರ್ರಿ, ಆ ಕಡೆನೂ ಅಡ್ಡಿದಾರ್ರಿ, ಮುಂದೂ ಹೋಗುದಿಲ್ಲ ಸರ್. ಈಗ ಭಾಳ ದಿವಸ ಆಯ್ತು, ದೇಡ್ ತಿಂಗಳ ಐತ್ರಿ. ಈಗ ರೋಡ್ ರಿಪೇರಿ ಮಾಡ್ತಾರೆ, ರೋಡ್ ರಿಪೇರಿ ಮಾಡ್ತಾರಂತ ಇನ್ನ ತನಕ ರೋಡಿನ ರಿಪೇರಿ ಮಾಡಿಲ್ಲ. ಎಲ್ಲ ಅರ್ಧೋಟಿ ಬಿದ್ದೈತೆ ಸರ್ ರೋಡ್ ಇದು.
ಈಗ ಪೇರೆಂಟ್ಸ್ ದಿನ ಬರ್ತಾರೆ ಇಲ್ಲ ಮಕ್ಕಳಿಗೆ ಬಿಡಾಕ, ಅವ್ರಿಗೂ ತ್ರಾಸ ಆಗ್ಲಿಕತ್ತ.
ಸರ್ ಹೌದು, ಪೇರೆಂಟ್ಸ್ಗೂ ತ್ರಾಸ ಆಕತ್ತಲ್ಲ ಸರ್. ಎಲ್ಲ ಆಟೋಗಳು ಹೊರಗೆ ನಿಂದಿರ್ತಾವ ಸರ್, ಟೂ ವೀಲರ್ಸ್ ಎಲ್ಲ ಬರ್ತಾವ್ರಿ.
ಮತ್ತು ಮಕ್ಕಳು ಜಾಸ್ತಿ ಆಗಿದೆ ಅಂದ್ರೆ ಮಕ್ಕಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಈ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ.
ಮಕ್ ಮಕ್ಕಳೆಲ್ಲ ಮಕ್ಕಳು ಜಾಸ್ತಿ.
ಸಣ್ಣ ಸಣ್ಣ ಮಕ್ಕಳು ಇರುವಾಗ ಬರುವಾಗ ಅವ್ರಿಗೆ ಹೋಗಿ ಬರೋದು, ಪಾಲಕರು ಬಂದು ಬಿಡುವಾಗ ಗಾಡಿ ಎಲ್ಲ ಟ್ರಾಫಿಕ್ ಆಗ್ತಾ ಇದೆ. ಸ್ವಲ್ಪ ಯಾರು ದಯವಿಟ್ಟು ಇದನ್ನ ಯಾರು ವಾರ್ಡ್ ಕೈ ಇದ್ದಾರೆ ಅವರು ಸ್ವಲ್ಪ ಕ್ರಮ ತಗೋಬೇಕು, ಬೇಗ ನಮಗೆ ಕೆಲಸ ಮಾಡಿಕೊಡ್ಬೇಕು. ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಎಷ್ಟೋ ಸಣ್ಣ ಸಣ್ಣ ಮಕ್ಕಳು ಬರ್ತಾ ಇದ್ದಾರೆ, ನರ್ಸರಿಯಿಂದ ಎಲ್ ಕೆ ಜಿ ಟೆಂತ್ ಮಟ್ಟ ಹುಡುಗರು ಬರ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ತಾವು ಒಂದು ಸ್ವಲ್ಪ ಇದನ್ನ ಏನಾದರೂ ಹೇಗೆ ಮಾಡಿ ಮುಚ್ಚಿ ಇದನ್ನ ಮಾಡ್ಬೇಕಂತ ತಮ್ಮಲ್ಲಿ ಕಾರ್ಪೊರೇಷನ್ದಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಪ್ರತಿದಿನ ಶಾಲೆಗೆ ಹೋಗುವಾಗ ಈ ರಸ್ತೆಯಲ್ಲಿ ಕಾಲುಗಳು ಜಾರುತ್ತಿವೆ ಮತ್ತು ನೀರು ತುಂಬಿರುವುದು ಅಪಘಾತದ ಭಯ ಇದ್ದೇ ಇರುತ್ತದೆ ಎಂದು ತಿಳಿಸಿದ್ದಾರೆ.
खड्डा आहे इथं, खूप प्रॉब्लेम होत राहतंय, पाणी साचत राहतंय खड्ड्यामध्ये, यायला जायला प्रॉब्लेम होत राहतंय, शूज भिजत राहतात, ट्रॅफिक खूप होतंय.
आणि
येताना जाताना जरा प्रॉब्लेम होतोय, ट्रॅफिक जाम होत राहतंय आणि मोठी गाडी घुसू नाही शकत ह्याच्यामुळे.
नाही, लहान लहान पोरं पडले म्हणून सांग.
हो, लहान लहान पोरं पडलेत सुद्धा ह्याच्यात. तो.
ಈ ಹಿನ್ನೆಲೆಯಲ್ಲಿ ಪ್ರಶ್ನೆ ಒಂದು, ಬೆಳಗಾವಿ ನಿಜವಾಗಿಯೂ ಸ್ಮಾರ್ಟ್ ಸಿಟಿಯಾ? ವಿದ್ಯಾರ್ಥಿಗಳಿಗೆ ಸುರಕ್ಷಿತವಾಗಿ ಶಾಲೆಗೆ ಹೋಗು ವಿದ್ಯಾರ್ಥಿಗಳಿಗೆ ಸುರಕ್ಷಿತವಾಗಿ ಶಾಲೆಗೆ ಹೋಗಲು ರಸ್ತೆ ಕೊಡಲಾಗದಿದ್ದರೆ ಸ್ಮಾರ್ಟ್ ಸಿಟಿ ಎಂಬುದು ಕೇವಲ ಘೋಷಣೆಯಾಗಿಯೇ ಉಳಿಯುತ್ತದೆ. ಆಡಳಿತ ವರ್ಗ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಶೀಘ್ರದಲ್ಲೇ ಈ ರಸ್ತೆಯನ್ನು ಸರಿಪಡಿಸಿ ಸ್ಥಳೀಯ ನಿವಾಸಿಗಳು ಮತ್ತು ಶಾಲಾ ಮಕ್ಕಳು ಅನುಭವಿಸುತ್ತಿರುವ ಕಷ್ಟವನ್ನು ಪರಿಹರಿಸಬೇಕೆಂಬುದೇ ಸಾರ್ವಜನಿಕರ ಸ್ಪಷ್ಟ ನಿರೀಕ್ಷೆಯಾಗಿದೆ. Bureau report, Voice of Venugram, Belagavi.